ನೋಡ್ರಿ ಇಲ್ಲಿ ಹಳ್ಳಿ ಊರನ್ ಛತ್ರಿ. ಹೆಂಗಿರತ್ರಿ ಹಳ್ಳಿ ಊರಾಗ ಛತ್ರಿ? ಬೇನ್ ಬೀಜ ಹರ್ಸಕ್ ಹೋಗಿದ್ರ ಅನ್ಸುತ್ತ, ಬೇನ್ ಕೂತ ನೋಡ್ರಿ.
ಸೂಪರ್ ಆಗೈತಿ.
ಸೂಪರ್ ಆಗೈತಲ್ಲ? ಸೃಷ್ಟಿ, ನೀನು?
ಇನ್ನ ತಿಂದಿಲ್ಲ.
ನಾ ತಿಂದಿಲ್ಲ, ತಿಂದ್ಯಾ? ಬಾಗು madam.
Sorry ass DJ.
Hello friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗ್ದಾಗ ಏನೆಲ್ಲ ಇರುತ್ತಾ ಅಂತ ಹೇಳಿ ನೋಡ್ಕೊಂಡು ಬರೋಣಂತ. ವಿಡಿಯೋ ನೋಡೋರಿಗೆಲ್ಲರಿಗೂ ಕಣ್ಣಿಗೆ ಹಿತ ಸಿಗ್ಲಿ, ತಂಪು ಆಗ್ಲಿ ಅಂತ ಹೇಳಿ ವಿಡಿಯೋನ ಒಂದು ಹೂದ ಜೊತೆಗೆ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ನೋಡ್ರಿ, ವಿಡಿಯೋನ ಎಷ್ಟು ಚಂದ ಕಾಣ್ಲಿ ಅಂತ ಹೇಳಿ ಇಲ್ಲೆಲ್ಲ ಮ್ಯಾಗತ್ತಿ ನಾನು ವಿಡಿಯೋ ತಗೊಳಕತ್ತೀನಿ ಫ್ರೆಂಡ್ಸ. ವಿಡಿಯೋ ಚಂದ ಅನಿಸುತ್ತೆ ಅಂತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರಪ್ಪ ಅಂತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬ್ಯಾಡ್ರಿ. ಯೂಟ್ಯೂಬ್ ಒಳಗ ಒಂದ್ ದಿನಕ್ಕ ಸಾವಿರ ಲಕ್ಷಾಂತರ ಜನ ವಿಡಿಯೋನ ಅಪ್ಲೋಡ್ ಮಾಡ್ತಾರ. ಅವ್ರವ್ರ ಕೆಲವೊಬ್ರಿಗೆ ಇದೇ ಹೊಟ್ಟೆ ಪಾಡಾಗಿರ್ತೈತಿ, ಕೆಲವೊಬ್ರಿಗೆ ಟೈಮ್ ಪಾಸ್ ಆಗಿರ್ತೈತಿ. ನಾನು ಕೂಡ ಹೊಟ್ಟೆ ಪಾಡಂತೇನ ಹೇಳಾಕ ಇದನ್ ಮಾಡಂಗಿಲ್ಲ ಫ್ರೆಂಡ್ಸ. ನನಗೂ ಕೂಡ ಮನ್ಯಾಗ ಮಾಡಾಕ ಒಂದ್ ಕೆಲ್ಸ ಬೇಕಿತ್ತು, ಹೊರಗಡೆ ಹೋಗಿ ಮಾಡಾಕ ಆಗಲ್ಲ. ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಇದಕ್ಕೆಲ್ಲ ಮೂಲ ಕಾರಣನೇ ನಮ್ಮ ಅಕ್ಕ ನೋಡ್ರಿ, ಸವಿತಾ ಲೈಫ್ ಕನ್ನಡ ವ್ಲಾಗ್ ಅನ್ನೋರು. ಸಪೋರ್ಟ್ ಮಾಡಿ ನನಗೆ ಚಾನಲ್ನ ಓಪನ್ ಮಾಡಿ ಕೊಟ್ಟು ಹೆಲ್ಪ್ ಮಾಡಿದ್ರು ನೋಡ್ರಿ. ನಾನು ಕೂಡ ಫಸ್ಟ್ ಪೇಮೆಂಟ್ ತಗೊಂಡೆ ಫ್ರೆಂಡ್ಸ್. ಸೆಕೆಂಡ್ ಪೇಮೆಂಟಿಂದ ವಿಡಿಯೋ ಕೂಡ ಆದಷ್ಟು ಜಲ್ದಿ ನಾನು ಹಾಕಕ ಹೇಳ್ತೀನಿ. ಸೆಕೆಂಡ್ ಪೇಮೆಂಟ್ ನಂಗೆ ಬಂದೈತೋ ಇಲ್ಲೋ, ಎಷ್ಟು ಬಂದೈತಿ ಅನ್ನೋದನ್ನ ತೋರಿಸ್ತೀನಂತ. ಇವಾಗ ನೋಡ್ರಿ, ನಮ್ಮ ಅಪ್ಪರ ಊಟದೆಲ್ಲ ಆಗೈತಿ. ಎಮ್ಮಿ ಕಾಯಕ್ ಹೊಂಟಾರ. ಅಕ್ಕರು ಎಮ್ಮಿ ಅದಾವಲ್ಲ, ಒಂದಿಷ್ಟು ಎಮ್ಮಿ ತಗೊಂಡ್ ಕಿಸಿ ಹೋಗ್ತಾರ. ಅದ ಮೂರ ತಗೊಂಡ್ ಹೋಗ್ತಾರ. ಒಂದ್ ಎಮ್ಮಿ, ಎರಡ ಮರಿ ದೊಡ್ಡವು ಅದಾವು. ಸಣ್ಣ ಮರಿ ಏನ್ ಇರುತ್ತಲ್ಲ, ಅದನ್ನ ಮನೆಗೆ ಬಿಡ್ತಾರ. ಏನ್ ಇದ್ದಿದ್ದನ್ನ ಮನೆಗೆ ಮೇಯ್ಸ್ಕೊತ ಇರ್ತಾರ. ಸಂಜಿಕ್ ಒಂದ್ ತಾಸ ಏನೈತಿ ಇಲ್ಲೇ ಬಿಡ್ತಾರ. ಇಲ್ಲಿ ನೋಡ್ರಿ, ಸುತ್ತು ಇಲ್ಲೆಲ್ಲ ಮುಳ್ಕಂಟಿ ಬೇಲಿ, ದೂರ ಇದ್ದವ್ರಿಗೆ ಏನು ಗೊತ್ತಾಗಂಗಿಲ್ಲ, ನೋಡಕ್ ಚಾನ್ಸ್ ಇರಂಗಿಲ್ಲ.
ಇದು ಊರ್ ಮುಂದಿನ ಹೊಲ ಆಗತ್ ನೋಡ್ರಿ ಇದು. ಜನ ಹಿಂಗ ಬೇರೆ ಹೊಲಕ್ಕ ಮುಂದ್ ಹೋಗಕ ರಸ್ತಾ ಐತಿ. ಇದಕ್ಕ ಹೊಲದವ್ರ ರಸ್ತಾ ಬಿಡ್ಲೇಬೇಕಂತ ಅವ್ರ ಅರ್ಧ ರಸ್ತಾ, ಇವ್ರ ಅರ್ಧ ರಸ್ತಾ, ಹಂಗಾಗಿ ಬಿಟ್ಟಾರ. ಆದ್ರೂ ಕೂಡ ಗಾಡಿ ಅದೆಲ್ಲ ಹೋಗಮ್ದಾಗ ಹೊಲದಾಗ ಆಯ್ತಾರ ಅಂತ ಹೇಳಿ ಈ ತರ ರೋಡ್ ಹಾಕ್ಯಾರ ನೋಡ್ರಿ. ಇದು ಹಾಕ್ಯಾರ ಮುಳ್ಕಂಟಿ ಅದೆಲ್ಲ, ಇಷ್ಟ ರೋಡ್ ಬಿಟ್ಟಾರ ರಸ್ತಾ. ಯಾಕಪ್ಪ ಮನಿ ಮುಂದ ಮುಳ್ಳ ಅಂತ ಹೇಳಿ ಕೇಳ್ಬೋದು ನಿಮಗ. ಅದಕ್ಕ ನಿಮಗ ಕ್ಲಿಯರ್ ಮಾಡಿದ್ದೆ ನೋಡ್ರಿ. ಅಲ್ಲಿ ನೋಡ್ರಿ, ಇಲ್ಲೆಲ್ಲಾ ಕುರಿ ಹಟ್ಟಿ ಇಲ್ಲೇ ಅದಾವು, ಸನಿ ಅಕ್ಕವಲ್ಲ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಹೊಲಕ್ಕ ತೊಗರಿ ಹಾಕ್ಯಾರ ನಮ್ಮ ಅಕ್ಕರ ಮನಿ ಮುಂದಿನ ಹೊಲಕ್ಕ. ಇದು ತೊಗರಿ ಗಿಡದ ಸಸಿ ನೋಡ್ರಿ. ಈಗ ಇಷ್ಟಿಷ್ಟೇ ಅದಾವು ಬೆಳೆಗಳು. ಚಂದ ಅನ್ಸುತ್ತ ಲೈನಕ. ಇದು ಎಷ್ಟೈತಿ, ಬಿತ್ತಿದ ಬೀಜ ಬೆಳಿ ಎಷ್ಟ್ ಬಂದೈತಿ ಅದರಷ್ಟೇ ಸಮವಾಗಿ ಕಸ ಬಂದೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಫ್ರೆಂಡ್ಸ, ಗೋವಾ ಕಡೆ ಎಲ್ಲ ಸೋಕೇಸಿಗೆ ಅಂತ ಹೇಳಿ ಮನಿ ಮುಂದ ಹಚ್ಚಿರ್ತಾರ ಇವನ್ನ. ಇಲ್ಲೆಲ್ಲಾ ಒಂದ್ಸಲ ಗಿಡ ಆಗಿತ್ತಪ್ಪ ಅಂತಂದ್ರ ಬಿಟ್ಟು ಬಿಡ್ದಾನೆ ಆ ಜಾಗಕ್ ಹಾಕ್ತಾವ, ಬಿದ್ದ ಬೀಜ ಅದೆಲ್ಲ ಹಾಕ್ತಾವ ನೋಡ್ರಿ. ನೋಡಾಕ್ ನಿಮ್ಗೆ ಇದ್ ಎಷ್ಟ್ ಚಂದ ಅನ್ಸತ್ಲ. ಕ್ಯಾನಲ್ದಾಗ ನೀರಿಲ್ಲ, ಖಾಲಿ ಐತಿ. ನೋಡಾಕ್ ಎಷ್ಟ್ ಚಂದ ಅನ್ಸುತ್ತ ನೋಡ್ರಿ ಇದ್ ಹಸಿರು. ಆದ್ರ ಇದೆಲ್ಲಾ ಕಸ ನೋಡ್ರಿಪ್ಪ. ಹ್ಞೂ ನೋಡ್ರಿ, ಎಷ್ಟ್ ಚಂದ ಅನಸ್ತಾವ. Hi Konesh, how are you? ಚಿಟ್ಟಿಮೆ shampoo ಕೆಡವಿದಿ, ಅದಕ್ಕೆ ಹಿಡಿದಿ, ಇದಕ್ಕೆ ಹಿಡಿದಿ. ಬಾರಿ ಮಂಗೆ ಆದ್ರಿ ಇದು. ಅದಕ್ಕೆ ಚಕ್ಕಂದ ಬಂತು ಅಂದ್ರ ಜಿಗದ್ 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 ಮೈ ಮ್ಯಾಗೆ ಬರ್ತದ ಹಂಗೆ. ನೋಡ್ರಿ ಫ್ರೆಂಡ್ಸ, ಡೈಲಿ ವಿಡಿಯೋ ಸ್ಟಾರ್ಟ್ ಮಾಡಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ನಾನ್ ಮಾತಾಡೋದು ರಗ್ಗಡ್ ಸಲ ನೋಡಿರ್ತೀರಿ ನೀವು. ನಿಮ್ಗೂ ಕೂಡ ಚೇಂಜ್ ಸಿಗ್ಲಿ, ಇದೆಲ್ಲ ದೂರ ಕುಂತ್ ನೋಡೋರಿಗೆ ಚಂದ ಅನ್ಸುತ್ತ ಅಂತ ಹೇಳಿ ವಿಡಿಯೋ ಈ ತರ ಸ್ಟಾರ್ಟ್ ಮಾಡಾಕತ್ತೀನಿ. ಇದು ನೋಡ್ರಿ ಹತ್ತಿ, ಹತ್ತಿ ಗಿಡ, ಹತ್ತಿ ಬಳ್ಳಿ ಅಕ್ಕಾರ ಹತ್ತಿ ಹಾಕ್ಯಾರ ಇಲ್ಲಿ. ಇಷ್ಟಿಷ್ಟೇ ಅದಾವ ನೋಡ್ರಿ ಇವಾಗ. ಶ್ರೀ ನೋಡಿಲ್ಲಿ, ನನ್ ಕಡೆ ನೋಡು, ಈ ಕಡೆ ಒಳ್ಳತ್ತ, ಈ ಕಡೆ ನೋಡಿಲ್ಲಿ. ಶ್ರೀ, ಹಾಯ್ ಶ್ರೀ, ಓಯ್ ಶ್ರೀ, ಏನ್ ಏ ಶ್ರೀ, ಏನದು ಶ್ರೀ, ಏನಪ್ಪಾಜಿ ಅದು? ಚಪ್ಪಚ್ ಚಪ್ಪಚ್. ಈ ಕಡೆ ನಿಂದ್ರ, ಈ ಕಡೆ ಅಲ್ಲ ನೋಡಲ್ಲ, ಕಿತ್ಕೋಬಾರ್ದಪ್ಪು. ಓಯ್ ಓ, ನಮ್ಮ ಮೊಮ್ಮಗ ಹೊಟ್ಟೆ ಅದು. ಎಲ್ಲ ಫ್ರೆಂಡ್ಸ್ ನೋಡ್ರಿ, ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡೀನಿ. ಟೈಮ್ ಎಷ್ಟಾಗಿದೆ ಅಂದ್ರೆ 5 ಗಂಟೆ ಆಗೈತಿ. 5 ಗಂಟೆಗೆ ವಿಡಿಯೋ ನಾನು ಸ್ಟಾರ್ಟ್ ಮಾಡಿದ್ನಿ. ಏನಪ್ಪಾ ಅಂದ್ರ ಒಂಥರ ಸಿಕ್ಕಾಪಟ್ಟೆ ಗಾಳಿ, ಸಾಮಾನ್ಯ ಗಾಳಿ ಅಲ್ರಿ, ಒಂಥರ ಸುತ್ಕೊಂಡ್ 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 ಬರುತ್ತಲ್ಲ ಆ ತರ ಗಾಳಿ ಬರಕ್ ಹತ್ಬಿಟ್ಟಿತ್ತು. ಹೊರಗಡೆ ಬಂದಿನಂದ್ರು ಇಲ್ಲ ಏನಿಲ್ಲ. ಜಳಕ ಮಾಡಿ ಊಟ ಮಾಡ್ದಕ್ಕೆ ಶ್ರೀನು ಮಲ್ಕೊಂಡ, ಓಂಕಾರನು ಮಲ್ಕೊಂಡ.
ಇದಕ್ ಜಳಕ ಸಮಯ ಹಾಕಿದ್ದಿಲ್ಲ. ಮಲ್ಕೊಂಡಾಕಿ ವಾಪಸ್ ಎಷ್ಟು 3 ಗಂಟೆ ಆಗೈತೆ ಅವಾಗ ಎದ್ದೀನಿ. ಎದ್ದ ತಕ್ಷಣ ಶ್ರೀನು ಎಲ್ಲಾರು ಮಕ್ಕೊಂಡ್ಬಿಟ್ಟಿ ಇವತ್ತು. ಸೃಷ್ಟಿ ಬಟ್ಟೆ ಹೋಗೋದು ಅವ್ರು ಮುಕ್ಕೊಂಡಾರ, ಭಾಗ್ಯನು ಮುಕ್ಕೊಂಡಾರ, ಇವ್ರು ಮುಕ್ಕೊಂಡಾರ, ಮುಕ್ಕೊಂಡಾರ ಎದ್ದೇ ಇಲ್ರಿ ಒಟ್ಟ. ನನ್ ಮಗ ನೋಡ್ರಿ. ತಡಿ, ತಡಿ, ತಡಿ. ಚಂದ ಕಾಣತ್ತಂತ ನಾ ಹಾಕಕತ್ತೀನಿ. ಇದನ್ನ ತಕ್ಕೊಂಡ್ ತಕ್ಕೊಂಡ್ ತಕ್ಕೊಂಡು ಓಂಕಾರ ನೋಡ್ರಿ ಎಷ್ಟ್ ಚಂದ ಕಾಣತ್ತಿಲ್ರಿ ನಮ್ಮ ಓಂಕಾರ. ಕುಂದ್ರಲ್ ನೋಡ್ರಿ ಒಟ್ಟ. ಎದ್ದಿಲ್ರಿ, ಎದ್ನಿಲ್ರಿ, ಎದ್ದಿಲ್ರಿ. ಇದು ಅವ್ರ ಅಣ್ಣನ್ ನೋಡ್ರಿ ಟಿ ಶರ್ಟ್ ಎಷ್ಟೊಂದ್ ವಿಡದಾಗ ನೋಡಿರಿ ನೀವು ಗೋವಾದಾಗ ಇದ್ದಾಗನು ಕೂಡ ಬಾಳ ದಿನ ನೋಡಿರಿ ನೀವು ಅವ್ರ ಅಣ್ಣಂದು.
ಹಂಗೆ ಇಡು ಸೌಂಡ್.
ಸುಮ್ ಇಲ್ಲೇ ಇಟ್ಟಿದ್ನಿ, ಹವಾನ ಐತಿ, ಸ್ವೆಟರ್ ಹಾಕಿದಂಗ ಆತದ ಉದ್ದನ್ ಸೋಳಿನ ಅಂತ ಹೇಳಿ ಚಂದ ಅನ್ಸುತ್ತಂತ ಹಾಕಿನಿ. ಬಾಳ ಚಂದ ಕಾಣತಿತ್ ನೋಡ್ರಿ, ಮಸ್ತ್ ಅಂದ್ರ ಮಸ್ತ್ ಕಾಣತೈತಿ. ಇದುಗ ನೋಡ್ರಿ ಹೆಂಗ್ ಕಾಣ್ತಾ ಕಮೆಂಟ್ ಮಾಡಿ ಹೇಳ್ರಿ.
ಏ ಓಂಕಾರ.
ಪ್ಯಾಂಟ್ ಹರ್ದೈತ್ ನೋಡ್ರಿ, ಪ್ಯಾಂಟ್ ಪೋಸ್ಟ್ ಖುಲ್ಲಾ ಆಗತ್ತಿ. ಖುಷಿನು ಒಟ್ಟ ಇರಲ್ರಿ ನಮ್ಮ ಓಂಕಾರ. ಕುಣಿದೆ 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 ನೋಡ್ರಿ. ಈಗೂ ಎಷ್ಟು ಗಾಳಿ ಬಿಟ್ಟೈತೆ ಅಂತ ಹೇಳಿ. ಏನು ನಿಮ್ಗೆ ಮುಂಜಾನೆ ಮಸ್ತ್ ವಿಡಿಯೋ ತಗೊಂಡಲ್ಲ, ಅದಾಗಿಂದ ಏನಂದ್ರ ಏನ್ ತಗೊಂಡಿಲ್ಲ, ಮಕ್ಕೊಂಡ್ಬಿಟ್ಟಿನಿ ಶಿಸ್ತು. ಗಾಳಿನೂ ಹಂಗೆ ಬಿಟ್ಟಿತ್ತು, ಕರೆಂಟ್ ಒಂದಿಲ್ಲ ನೋಡ್ರಿ. ಮುಂಜಾನೆನೂ ಹೋಗ್ಯಾವ ಕರೆಂಟು. ಎಷ್ಟು ಹೋಗ್ಯಾವ ಅಂದ್ರ 8 ಆಗಿತ್ತೇನ್ರಿ ಕರೆಂಟ್ ಹೋಗಿದ್ದು. ಮಮ್ಮಿಗೆ ಈಗ ಫೋನ್ ಹಚ್ಚಿದ್ನಿ, ವಿಡಿಯೋ ಕಾಲ್ ಮಾಡಿದ್ರತ್ತು ಚಂದ ಕಾಣತ್ತ ನಮ್ಮ ಓಂಕಾರ, ಹರಕಂಗಿ ತೋರ್ಸಿದ್ರತ್ತ ಅಂತ ಹೇಳಿ. ಮಮ್ಮಿನ ಹೇಳಿದ ಮುಂಜಾನೆ ಹೋದು ಲೈಟ್ ಚಂತನ ಬರಲ್ಲ ಅಂತ ಹೇಳ್ಯಾರ ಅಂತ. ಈಗ ಗೊತ್ತಾತ್ ಏನ ಇಲ್ಲೇ ಏನ್ರ ಹೋಗ್ಯಾವ ಏನ, ಅವ್ರ ಊರಾಗ ಅದಾವ ಏನ್ ಮಾಡ್ಯಾವ, ಇಲ್ಲಿ ಹೋಗ್ಯಾವ ಏನಂತ ಬಾಳ ಅನ್ಕೊಂಡಿದ್ವಿ. ಇಲ್ಲ ಅಂತ ಎಲ್ಲಾ ಕಡೆನೂ ಹೋಗ್ಯಾವ ಅಂತ ಲೈಟ್. ಎಷ್ಟು ತಪ್ಪಿದ ಗೊತ್ತಿಲ್ಲ ನೋಡ್ರಿ. ಫೋನ್ ಸ್ವಿಚ್ ಆಫ್ ಬೀಳಾಕ್ ಬಂದೈತ್ ನಂದ. ಅದಕ್ಕ ಒಂದಿಷ್ಟರ ವಿಡಿಯೋ ತಗೊಂಡಪ್ಪ ಅಂತಂದ್ರ ಮತ್ ರಾತ್ರಿ ಲೈಟ್ ಎಷ್ಟೊತ್ತಿಗೆ ಬಂದ್ರು ಒಂದಿಷ್ಟು ವಿಡಿಯೋ ತಗೊಂಡ್ರೆ ಕವರ್ ಮಾಡ್ತೀನಿ ಅನ್ಕೊಂಡು ವಿಡಿಯೋ ತಗೊಳತೀನಿ. ಅಕ್ಕಂದ್ ಇವತ್ತ ಮೀಟಿಂಗ್ ಆದತ್ ಹೇಳಿ ಅಕ್ಕ ಊರಿಗೆ ಹೋಗ್ಯಾಳ. ಬರೋ ಟೈಮ್ದಾಗ 4 ಹೋಗಿ ಬರ್ತಾ ಅಂತ್ರಿ. ಯಾಕಪ್ಪ ಅಂದ್ರ ಇವಂದು ಎರಡ ದಿನಕ್ಕ ಅಂತ ಹೇಳಿ ಚಡ್ಡಿ ಪಡ್ಡಿ ಬಾಳ ತೊಗೊಂಬಂದಿಲ್ಲ ನಾನು. ಟಿ ಶರ್ಟ್ ಅದಾವ, ಟಿ ಶರ್ಟ್ ಇನ್ ತೊಂದ್ರೆ ಇಲ್ರಿ. ಒಂದಿನ ಚಂದನ ಅವೇ ಇದ್ರ ನಡೀತದ, ಟಿ ಶರ್ಟ್ ಇಂದ ತೊಂದ್ರೆ ಇಲ್ಲ. ಇವೇ ಚಡ್ಡಿದಾಗ ನೋಡ್ರಿ ಉಚ್ಚಿ ಮಾಡಕತ್ರ ಬಾಳ ಬೇಕಾತಾವು. ಅವಾಗೊಂದ್ ಮೂರ್ ಇವಾಗೊಂದ್ ಮೂರ್ ಆರ್ ಚಡ್ಡಿ ತಂದಿನಿ. ಆರ್ ಚಡ್ಡಿ ಎಲ್ಲಿಗ್ ಸಾಲ್ಬೇಕು? ಹವಾ ಒಂದ್ ಐತಿ, ತಂಡಿ ನಟ್ಟ ತಂದಿ ಚಡ್ಡಿ ಹಾಕೋದು, ಉಚ್ಚಿ ಏನ ಬಿಚ್ಚೋದು ಇದೇ ಆಗೈತಿ. ಅವ್ ಒಗದ್ ಇಂದಲ್ಲೇ ಒಂದೊಂದ್ ಒಗದಾಕ್ತಾರ ಅವ್ರ ಸೃಷ್ಟಿಯವ್ರ, ಒಂದ್ ಹಸಿ ಆಗೋಣ ಒಂದ್ ಒಗದಾಕ್ತಾರ, ಆದ್ರೂ ಒಣಗಂಗಿಲ್ಲ ಅವು. ಈ ದಿನಕ್ಕ ಅವ್ರ ಮತ್ತ ಶೂ ಮಾಡೋ ತಂಪ್ ಇರ್ತೈತಿ ವಾತಾವರಣ, ಶೂ ಮಾಡೇ ಮಾಡ್ತಾರ ಜಾಸ್ತಿ. ಹಂಗಾಗಿ ಒಳ್ಳೆ ಅಕ್ಕ ಮೀಟಿಂಗ್ ಹೋಗಿದ್ಲಲ್ಲ ಮಾನ್ಬಾಯಿಗೆ ಸ್ವಾಮಿ.
ಹ್ಮ್.
ನಾ ತೊಡ್ಮ್ಯಾಗ ಅಷ್ಟ್ ಬರ್ತಾರಂತ, ಅವು ಒಂದಿಷ್ಟು ಚಡ್ಡಿ ಅದನ್ನ ಕಟ್ ಕಳ್ಸವ ಅಂತ ಹೇಳಿನಿ. ಆತ್ ಸರಿ ಅಂತ ಹೇಳಿ ಅಂದಾಳ ಮಮ್ಮಿನು. ಇನ್ನೇಗ ವಿಡಿಯೋದ್ರೊಳಗ ನಾಳೆಗರ ಹೋಲಿ ನಾಳ್ದರ ಹೋಲಿ ಚಡ್ಡಿ ಇದ್ರ ಅನುಕೂಲ ರೀ. ಚಡ್ಡಿ ಇರ್ಲಿಕ್ಕಂದ್ರ ಕೈ ಕಟ್ಟೆ ಹಾಕ್ದಂಗ ಆಗ್ಬಿಡ್ತದ ನಮಗ್. ಯಾಕಂದ್ರ ನಮ್ಮ ಓಂಕಾರ ಗೊತ್ತಲ್ಲ, ಮುಂಜಾನೆ ಎದ್ದು ಬಿಟ್ಟನೆ ಎಷ್ಟೊತ್ತಿಗಾರ ಎದ್ದೇಳಿ, ನಾಶಿನಾಗರ 4ಕ್ಕರ 5ಕ್ಕರ ಹೇಳಿ 6ಕ್ಕರ ಹೇಳಿ, ಅವ್ರು ಜಾಸ್ತಿ 6 ಗಂಟೆಕ ಹೇಳಲ್ಲ ಹೋಗ್ತಾರೆ.
ಬಿಸಿ ಬಿಸಿದ.
ಕರೆಕ್ಟ್ ಟೈಮ್ ಟೇಬಲ್ ಇರ್ತಾವ ಒಂದು ಎದ್ದು ಬಿಟ್ಟನೆ ಜಲ್ ಮೊದಲ್ ಮಾಡೋದೇ ಶೀ ಸೊಯ್ಯ ಶೀ ಮಾಡ್ಬಿಡ್ತಾನ, ಬಿಸಿ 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 ಅಂತ ಹೇಳಿ. ಹಂಗಾಗಿ ಚಡ್ಡಿ ಬೇಕು ಅವರಿಗೆ, ಚಡ್ಡಿ ತಂಬರ ಹತ್ತೀನಿ ಅಂತ ಹೇಳ ಅಕ್ಕ. ಇವ್ರು ಅವ್ರವ್ ಬರ್ತಾನ ಚಾ ಮಾಡ್ಕೊಂಡು ಇವ್ರ ಅವ್ರ ಬರ್ತಾನ ಚಾ ಮಾಡಲ್ಲತ್ತ. ನಮ್ ಶ್ರೀ ಹಂಗಿ ನಮ್ಮ ಓಂಕಾರ ಹೆಂಗ್ ಕಾಣತ್ತ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಪುಟ್ಟ ಹಾಯ್ ಮಾಡಲ್ಲಿ, ನನ್ ಖುಷಿ ವಿನ ಏನೋ ಗೊತ್ತಾಗಲ್ರಿ ಹಾಯ್ ಮಾಡಂದಿದ್ದು. ಅಲ್ಲಿ ನೋಡಲ್ಲ ಬರ್ರಿ, ಅವ್ರ ಅಣ್ಣನ ಕಡೆ ಲಕ್ಷ್ಯ ರೀ ಅವ್ರು. ಅಲ್ಲ ನಮ್ ದಿವಾಳ ಅಲ್ಲ ರೇ ದಿವಾಳ ಬಾ, ಗದ್ದಲ ಗಂಗಾಟಿದ್ದಂಗ ನಮ್ ಶ್ರೀ ಅಂದ್ರ. ಅಲ್ಲ ನೋಡಲ್ಲ, ಅಲ್ಲ ನೋಡಲ್ಲ, ಹಾಯ್ ಮಾಡ್, ಹಾಯ್ ಮಾಡ್, ಹಾಯ್ ಹಾಯ್ hi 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 hi.
ಓಯ್, ಬಡಿತಿ ಅಲ್ಲ ಅದನ್ನ.
ನೋಡ್ರಿ ನಮ್ಮ ಓಂಕಾರ ಹಾಯ್ ಮಾಡತ್ತಾರ.
ಪೈಪ್ ಬಡಿತೈತದು.
ಪ್ಲೀಸ್ ನೀವು ನಮ್ಮ ಓಂಕಾರನ ಸಂಬಂಧ ಲೈಕ್ ಶೇರ್ ಕಮೆಂಟ್. ಮತ್ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಆ
ಸ್ವಿಚ್ ಆಫ್ ಆದ್ರೆ ಗೊತ್ತಿಲ್ಲ ನೋಡ್ರಿ ಮೊಬೈಲ್. ಬಾಯ್ ಫ್ರೆಂಡ್ಸ್.
ಬಡಿತೈತೆ ಅದು.
ನೋಡ್ರಿ ಇಲ್ಲಿ ಮಳಿ ಮಸ್ತ್ ಮಳಿ ಬರತ್ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಗಾಳಿ ಅಂತ ಹೇಳಿ. ಆ ಗಾಳಿನ ಜೊತೆಗೇನೆ ಮಳಿ ಸ್ಟಾರ್ಟ್ ಆಗ್ಬಿಡ್ತು ನೋಡ್ರಿ. ಇಲ್ಲಿ ಹೂವಿನ ಮ್ಯಾಗ ಎಷ್ಟ್ ಚಂದ ಅನ್ಸುತ್ತಲ್ರಿ, ನೀರ್ ನೀರ್ ಹನಿ ಹನಿ ನೋಡಾಕ ಬಾಳ್ ಚಂದ ಅನ್ಸುತ್ತ ಖರೇನೆ ಫ್ರೆಂಡ್ಸ್. ಹಳ್ಳಿ ಊರಾಗ ಇರ್ಬೇಕ, ಅದು ಇರ್ಲಾರ್ದವ್ರ ಇದ್ದವರಿಗೆ ಗೊತ್ತಾಗತ್ತ ಅದ್ರದ್ದು ಜಾಗ ಏನಂತೇಳಿ. ಹಳ್ಳಿಯಾಗ ಇದ್ದವರಿಗೆ ಸಿಟಿ ಜೀವನ ಬೇಕನ್ಸುತ್ತ. ಈಗ ನಾವು ಸಿಟಿಯಾಗ ಅದೀವಪ್ಪ ಅಂತಂದ್ರ ಈ ಹಳ್ಳಿ ಜೀವನ ಬಾಳ್ ಮಿಸ್ ಮಾಡ್ಕೋತೀವಿ ನೋಡ್ರಿ. ಓಪ ಏ ಹಾಯ್ ಹಾಯ್ ನಮ್ಮ ಅಪ್ಪಾರು ಬಂದಾರ ನೋಡ್ರಿ ಎಮ್ಮೆ ಹೊಡ್ಕೊಂಡು ಮಳಿ ಬರಾಕತ್ತಂತ ಹೇಳಿ. ಬಿಸಿಲೇ ಇರಲಿ ಚಳಿಯೇ ಇರಲಿ ಅಂತಾರಲ್ರಿ, ಹಂಗತೆ ಎಮ್ಮಿಗೆ ನೀರ್ ಇದ್ದಷ್ಟು ಚಂದ ನೋಡ್ರಿ. ಎಮ್ಮಿ ಮೈ ಮ್ಯಾಗ ನೀರ್ ಬಿದ್ರ ಮಳಿ ಬರಾಕತ್ತೈತಿ. ಬಿಸಿಲ್ ಬೇಸಿಗೆ ಟೈಮ್ದಾಗ ಏನ್ ಮಾಡ್ತಾರಂದ್ರ ಎಮ್ಮಿಗೆ ನೀರ್ ಹಾಕ್ತಾರ್ರಿ ಮೈಗೆ, ಬೆನ್ನೆಲ್ಲ ಸುಡ್ತಿರ್ತದಲ್ಲ, ನೀರ್ ಹಾಕ್ತಾರ ನೋಡ್ರಿ. ಇಲ್ಲಿ ಹಳ್ಳಿ ಊರನ್ ಛತ್ರಿ. ಹೆಂಗಿರತ್ರಿ ಹಳ್ಳಿ ಊರಾಗ ಛತ್ರಿ. ಬೇನ್ ಬೀಜ ಅರ್ಸಕ್ ಹೋಗಿದ್ರ ಅನ್ಸುತ್ತ, ಬೇನ್ ಬೀಜ ಅರಸ್ಕೊಂಡ್ ಬಂದಾರ ನೋಡ್ರಿ. ಈಗ ಎಷ್ಟದ ಸಾಲ್ ಬಿಡನೆ ಓಪ. ಪುಟ್ಟ್ಯಾಗ ಬೇನ್ ಬೀಜ ಆರ್ಸಿದ್ ನಿಮ್ಗೆ ಯಾರಿಗಾದ್ರೂ ನೆನಪಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಏ ಶ್ರೀ ಬೀಳ್ತೀಯೋ ಬೀಳ್ತಿ, ಬಾ ಬಾ ಬಾ, ಮಳಿ ಬರತೈತಿ, ಬಾ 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 ಬಾ. ಓಪ ಮಳಿ ಬರಾತೈತಿ, ನಾನಂತೂ ಒಳಗ್ ಬರ್ತೀನಪ್ಪ. ರೇನ್ ಬರಾತೈತಿ, ರೇನ್ ರೇನ್ ರೇನ್. ಬೇನಿ ಬೀಜದ ಒಂದ್ ಇದು ಐತ್ರಿ. ನಾನ್ ನಮ್ಮ ಅಕ್ಕರ ಊರಾಗ, ನಮ್ಮ ಅಕ್ಕರ ಮನಿ ಹಳಿ ಊರಾಗಿತ್ತಲ್ಲ ಟೈಮ್ದಾಗ ಅಲ್ಲೆಲ್ಲಾ ಓಣ್ಯಾಗ ಹೋಗಿದ್ರ ಅಂತ ಹೇಳಿ ನಾನು ಕೂಡ ಹೋಗಿದ್ನಿ. ಹಂಗ ಹೋದ ಟೈಮ್ದಾಗ ಬೇನಿ ಬೀಜ ಹರ್ಸ್ಕೊಂಡ್ ಬರಕ್ ಹೋಗಿದ್ವಲ್ಲ, 2 ರೂಪಾಯಿಗ್ ಒಂದ್ ಸೊಲಿಗಿತ್ತ, ಎರಡ್ ಸೇರಿ ಸೇರಿ ಒಂದ್ ಸೊಲಿಗೆ ಅಂತ 2 ರೂಪಾಯಿಗ್ ಒಂದ್ ಸೊಲಿಗಿತ್ತ ಅವಾಗ. ನಾನ್ ಹೋಗಿದ್ನಿ ಅವ್ರ ಜೊತೆಗೆ. ನಾನು ಒಂದ್ ದಿನಕ್ಕ 2 ರೂಪಾಯಿ 3 ರೂಪಾಯಿ ಹಿಂಗ್ ಹಾಕಿತ್ತ ನಾನು ಆರಸಿದ್ನಿ. ಹುಡುಗಿ ನೋಡಿದ್ರ ನೆನ್ಪಾಕತ್ತು, 2 ರೂಪಾಯಿ 3 ರೂಪಾಯಿ ಇರ್ತಿತ್ಲ, ಎಷ್ಟು ಖುಷಿ ಅಬ್ಬಾ, ಸಿಕ್ಕಾಪಟ್ಟೆ ಖುಷಿ ಆಕಿತ್ ನನಗ ಅವಾಗ. ಅಂದ್ರ ಹಸಿ ಕಾಯಿಗೆ ರೇಟ್ ಬೇರೆ, ಒಣ ಕಾಯಿ ಕೆಳಗ್ ಹಣ್ಣಾಗಿದ್ದು ಒಣಗಿದ್ ರೇಟ್ ಬೇರೆ ಅಂತ. ನಾವ್ ಗಿಡ ಏರ್ತಿದ್ವಿ, ಆ ತಗ ಇದನ್ ಮಾಡ್ತಿದ್ವಿ. ಆಮೇಲೆ ಒಂದ್ ನಮ್ಗ್ ಅಷ್ಟ್ ಇದಿಲ್ಲ, ಸುಮ್ನೆ ಹೋಗ್ಬೇಕದು ಮಜಾ ಮಾಡಾಕಂತ ಹೋಗಿದ್ನಿ ನಾನೇನ. ಅಕ್ಕಾರೂರಾಗ ಅಲ್ಲೆಲ್ಲ ನಾವ್ ಒಂದಿಷ್ಟು ಫ್ರೆಂಡ್ಸ್ ಇದ್ರು ನನಗ, ಅವರೆಲ್ಲ ಹೋಗಿ ಗಿಡದ ಮ್ಯಾಲ ನಿಂತ ಮೊದಲೆಲ್ಲ ಕೊಲ್ಲೆ ಮುರ್ದ್ ಹೋಗುದು, ಆಮೇಲೆ ತಳಗ್ ಇಳಿದು ಅದನ್ನೆಲ್ಲ ಈ ತರ ಹಿಂಗ್ ಜಗ್ಗಿ ಜಗ್ಗಿ ಬೇನ್ ಬೀಜ ಕಡೆಕ್ ಮಾಡಿ ತೂರೋರ್ ಮತ್ತ ಎಲ್ಲಿ ಎಲ್ಲಾ ಹೋಗ್ಬೇಕಂತೇಳಿ ಆಮೇಲೆ ಎಲ್ಲಾರು ಸಮ ಸಮ ಹಂಚ್ಕೊಳ್ಳೋರು. ಒಬ್ರೊಬ್ರು ತಮ್ಮ ಪಾಡಿಗೆ ತಾವ್ ಅಷ್ಟೇ ಮಾಡ್ಕೊಂಡ್ ಬರೋರು. ಬೇನಿ ಬೀಜ ಹಳ್ಳ್ಯಾಗ ಆರಸ್ತಾರ. ಇವಾಗ ನೋಡ್ರಿ ಒಂದ್ ಡಬ್ಬಿಗೆ 50 ರೂಪಾಯಿ ಅದಂತ. ಅವಾಗ ಎಲ್ ನಾವ್ ಎಷ್ಟ್ ಮಾಡಿದ್ರು 10 ರೂಪಾಯಿನೂ ಸಿಕ್ತಿದ್ದಿಲ್ಲ. ಈಗ ಒಂದ್ ಡಬ್ಬಿಗೆ 50 ರೂಪಾಯಿ ಅಂತ. ಬೆಳಗ್ಗೆ ಹೋಗಿ ಮುದುಕ್ರಿರ್ತಾರಲ್ರಿ, ಒಂದೊಂದ್ ದಿನಕ್ಕ 800 700 ರೊಕ್ಕ ಮಾಡ್ತಾರ. ಆರಿಸ್ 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 ಅವಾಗ ನಂಗ್ ಗಿಡ ಸಮಯ ಇರಂಗಿಲ್ಲ. ಈಗ ತಳಗ್ ಬಿದ್ದಿವೆ ಆರಿಸ್ತಾರ ಹಣ್ಣ, ಹಣ್ಣಿಗ್ ರೇಟ್ ಜಾಸ್ತಿ. ಅದೇನೋ ಸಾಬೂನ್ ಮಾಡ್ತಾರೋ ಔಷಧಿ ಮಾಡ್ತಾರೋ ಅಂತಾರ, ಸಾಬೂನ್ ಅಂತಾನೆ ಅನ್ಕೋತೀನಿ, ನನಗೂ ಗೊತ್ತಿಲ್ಲ. ಆದ್ರ ಈ ಸೀಸನ್ ಬಂದ್ರ ಬೇನಿ ಬೀಜ ಹಳ್ಳಿ ಕಡೆ ಮಸ್ತ್ ಮಾಡ್ತಾರ ನೋಡ್ರಿ. ಓಪ ಕೆಲವೊಬ್ರಂತ ಅದನ್ನೇ ಮಾಡ್ಬೇಕನ್ನೋರು ಸ್ವಲ್ಪ ವಯಸ್ಸಿದ್ದವ್ರ ಅವ್ರೆಲ್ಲ ಏನ್ ಮಾಡ್ತಾರ, ಬೈಕಿನ ಮ್ಯಾಗ ಅದು ಹೋಗಿ ಮುಂಜಾನೆನೆ ಬುತ್ತಿ ಅದೆಲ್ಲ ತಗೊಂಡೋಗಿ ಎಲ್ಲಾ ಬೇನ್ ಗಿಡ ಎಲ್ಲೆಲ್ಲಿ ಇರ್ತಾವ ಅಲ್ಲಿ ಆರ್ಸ್ತಾರ, ಅಲ್ಲಿ ಗಿಡ ಹತ್ತಿ ಹರಿದಾರ ಅಲ್ಲಿ ಇಂಥವೆಲ್ಲಾ ಮಾಡಿ ಸಿಕ್ಕಾಪಟ್ಟೆ ರೊಕ್ಕ ಮಾಡ್ಕೋತಾರ. ಹಾಪ ಹಾಪ ಹಳ್ಳಿಯಾಗ ಏನ್ರಿ, ಸಿಟಿಯಾಗ ಒಂದೇ ಕಂಪ್ನಿ ಒಂದ್ ಇದು ಇರ್ತೈತಿ, ಮುಂಜಾನೆ ಸಂಜೆಕ್ ಬರೋದ್ ದುಡಿಯೋದು. ಹಳ್ಳ್ಯಾಗ ಹಂಗಲ್ಲ, ಇವತ್ ನಾವ್ ಅಲ್ಲಿ ಅಂದ್ರ ಇರ್ಬೋದು, ಎಲ್ಲಾದ್ರೂ ಕೆಲ್ಸ ಮಾಡೋದ್ ತಪ್ಪಂಗಿಲ್ಲ. ಆದ್ರ ಹಳ್ಳಿ ಲೈಫ್ ಹೆಂಗಪ್ಪ, ಎಷ್ಟೇ ನಾವ್ ದುಡಿತೀವಿ, ಮೈ ಎಷ್ಟೇ ಹೈರಾಣ ಆಗುತ್ತಂದ್ರುನು ಕೂಡ ಅದೊಂದು ಈ ಚಂತನ ದುಡ್ದು ಬಂದ್ರು ಸಂಜೆಕ್ ಹೈರಾಣ ಅದು ಒಂದ್ ಕಡೆ ಆದ್ರುನು ಮನಸ್ಸು ನೆಮ್ಮದಿಯಿಂದ ಇರ್ತೈತ್ರಿ. ಮುಂಜಾನೆ ಹೋಗಿ ಬುತ್ತಿ ಕಟ್ಕೊಂಡ್ ಎರಡ್ ರೊಟ್ಟಿ ಮಧ್ಯಾಹ್ನ ಹೊಟ್ಟಿ ತುಂಬಾ ಊಟ ಮಾಡಿ 200 ರೂಪಾಯಿ ದುಡಿದ್ ಬಂದಿವಿ ಅನ್ನೋದ್ ಇರ್ತೈತಿ. ಈಗ ನಂಗ್ ಗೊತ್ತಿಲ್ಲ, ನಾ ಹೇಳ್ತ್ನಲ್ರಿ, ನಾನು ಫ್ರಾಂಕ್ ಆಗಿ ಹೇಳ್ತೀನಿ ಯಾವದನು. ನಾನ್ ಸಿಟ್ಯಾಗ ಅದೀನಿ ಅಂತ ಹೇಳಿ ಈ ಲೈಫ್ ಮಿಸ್ ಮಾಡ್ಕೊಳಕತ್ತೀನಿ ಅಂತ ಇಷ್ಟ ಆಗುತ್ತ. ನಾನು ಇಲ್ಲೇ ಇದ್ನಿಯಪ್ಪ ಅಂದ್ರ ನಾನು ಆತರ ಕೆಲಸ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ನನಗೂ ಬೋರ್ ಆಕಿತ್ತೋ ಏನೋ ಗೊತ್ತಿಲ್ಲ. ಗೊತ್ತಿಲ್ಲ ಅನ್ನಕೇನ ಮತ್ತ ಈಗ ಇಲ್ಲಿದ್ದವ್ರ ಏನಂತಾರ, ನಿಂದೇನವ ಜೀವನ ಆರಾಮ, ಮನ್ಯಾಗ ಇರ್ತಿದಿ, ಎಲ್ಲಿ ಹೊರಗ್ ಹೋಗಲ್ಲ ಅಂತೇಳಿ. ಮನ್ಯಾಗ ಇರೋ ಕಷ್ಟ ಏನಲ್ಲ ನನಗ್ ಗೊತ್ತೈತಿ. ನಾಲ್ಕು ಗೋಡ್ಯಾಗ ಇರ್ಬೇಕು, ಎಲ್ಲಿ ಮಾತ್ ಹೇಳಂಗಿಲ್ಲ. ಯಾಕಂದ್ರ ನಾವು ಉತ್ತರ ಕರ್ನಾಟಕ ಸೈಡ್ ದವ್ರ, ಅದ್ರಾಗ ಅಲ್ಲಿ ಹೋಗಿ ಇರುದು ಅಡ್ಜಸ್ಟ್ ಮಾಡ್ಕೊಂಡ್ ಇರುದು ಅಂತಂದ್ರ ಬಾಳ ಕಷ್ಟ. ಅವ್ರ ಅಂತಿರ್ತಾರ, ನಾವ್ ಅಂತೀವಿ ನಮ್ ಲೈಫ್ ಕಿನ್ನ ನಿಮ್ ಲೈಫೇ ಚಲೋ ಎಂಜಾಯ್ ಅಬ್ಬಾ ಅಂತೇಳಿ ನಾವ್ ಅಂತೀವಿ. ಹಿಂಗೆ ನೋಡ್ರಿಪ್ಪ, ಯಾರ್ ಏನ್ ಮಿಸ್ ಮಾಡ್ಕೋತಿರ್ತಾರ ಅದು ಕಳ್ಕೊಂಡವ್ರಿಗೆ ಗೊತ್ತಿರ್ತೈತಿ. ದೂರಿಂದ ದೂರ್ ಕುಂತ ನನ್ ವಿಡಿಯೋ ನೋಡೋರಿಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಹೇಳಿ ಅನ್ಕೋತೀನಿ. ನನ್ನ ಮಾತು ಕೂಡ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೋತೀನಿ. ಅಕ್ಕ ಇನ್ನೂ ಬಂದಿಲ್ಲ, ಅಕ್ಕ ಬಂದಿಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆ ಅಪ್ಪಾಜಿ ನೋಡ್ರಿ ಎಮ್ಮೆ ಮೇಸ್ಕೊಂಡ್ ಮಲ್ಕೊಂಡಾರ, ಶಿಸ್ತು ಕಾಟ ಈ ಕಡೆ ಸರಸ್ಕೊಂಡ್ರ ನಿಂದಿ ಬರಾಕತ್ತದ ಅಂತ ಹೇಳಿ ಆರಾಮ್ ಮಲ್ಕೊಂಡಾರ. ಚಾ ಅದೆಲ್ಲ ಕುಡಿನಂತ ಮತ್ತ ಸಿಗುನಂತ. ಏನಪ್ಪಾಜಿ? ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್. ನಾನ್ ಎಷ್ಟ್ ಎಂಜಾಯ್ ಮಾಡತ್ತೀನೋ ನಮ್ ಶ್ರೀನು ಅದ್ರಷ್ಟೇ ಎಂಜಾಯ್ ಮಾಡಾಕತ್ತಾನ ನೋಡ್ರಿ. ಏ ಸರಿ, ಮಳಿ ನಿಂತ್ರು ಮನಿ ಹಳಿ ಮನಿ ಹಳಿ ಮನಿ ಮಳಿ ಹನಿ ನಿಂದ್ರಲ್ಲ ಅಂತಾರ ಇಲ್ಲ ನೋಡ್ರಿ.
ಸೂಪರ್. ಅದ್ರೊಳಗ್ ಮನಿ ಮುಂದೆ ಹೊಲ ಆಗುತ್ತಾ. ಈಗ ಮಣ್ಣ ನೋಡ್ರಿ, ಅಲ್ಲೆಲ್ಲ ತೊಯ್ದೈತ್ ಮಣ್ಣ. ಮಣ್ಣ ತೋದಿದ ವಾಸನಿ. ಇದೆಲ್ಲ ಎಂಡಿ ನೋಡ್ರಿ, ಎಮ್ಮಿ ಹೆಂಡಿ. ಇದು ಕೂಡ ತೋದು ಕಚ್ಚಿ ಪಿಚ್ಚಿಯಾಗಿ ಎಡ್ಡು ಕೂಡ ಮಿಕ್ಸ್ ಆಗಿ ವಾಸನಿ ಬರಾತೈತಿ. ನೀವೇನಾರ ತಿಳ್ಕೊರಿ, ಓಕೆ, ಏನು ಅಂತಾರ ಇವ್ರಂತೆ ಅನ್ಕೋಬೇಡ್ರಿ. ಎಮ್ಮಿ ಹೆಂಡಿ ಇರ್ತೈತಿ ನೋಡ್ರಿ, ಅದನ್ನ ಆಕಳ ಹೆಂಡಿ ಇರ್ಬೋದು, ಎಮ್ಮಿ ಹೆಂಡಿ ಇರ್ಬೋದು, ಯಾವ್ದಾದ್ರು ಇರ್ಬೋದು. ನಾನೆಲ್ಲ ಮುಂಚೆ ಕೈಲೇ ಹಿಂಗೆಲ್ಲ ಸಾರ್ಸಿನಿ, ಸಾರ್ಸಿ ಅದ್ರ ಮ್ಯಾಲ ರಂಗೋಲಿ ಹಾಕಿನಿ. ಅದ್ರ ಸ್ಮೆಲ್ ಒಂಥರ ಚಂದ ರೀ. ಏನಪ್ಪಾ ಇವ್ರು ಹಿಂಗ ಅಂತಾರ ಅಂತೇಳಿ ಅದು ಇದು ಮಾಡಿದ್ರಿಗೆ ಗೊತ್ತಾಗುತ್ತ. ಗೋಮಂತ್ರಲ್ಲೆಲ್ಲ ಸಿಟಿ ಕಡೆ ಗೋದಾಗ ಅದೆಲ್ಲ ರೊಕ್ಕ ಕೊಟ್ಟು ತೊಗೊಂಬಂದಿರ್ತೀವಿ, ಇಲ್ಲ ಹಂಗಿಲ್ಲ. ಯಾರ ಮನ್ಯಾಗ ಆಕಳ ಇರ್ತೈತಿ ಅವ್ರ ಮನ್ಯಾಗ ಹೋಗಿ ಮುಂಚೆ ಬಟ್ಲ ಚಿರ್ಗಿ ಏನಾರ ಕೊಟ್ಟು ಬಂದ್ರ ಇದನ್ ಮಾಡ್ತಿರ್ತಾರ. ಅದೇ ನೋಡ್ರಿ, ಇದು ಹೆಂಡಿಲಿಂದಾನೇ ವಿಭೂತಿ ಭಸ್ಮ ಮಾಡ್ತಾರಂತ. ಅದೊಂಥರ ನಂಗೆ ಇಷ್ಟ, ಮಣ್ಣಿನ ವಾಸನೆ ಇರ್ಬೋದು. ಇದು ಕೆಲವೊಬ್ರಿಗೆ ಅದು ಮತ್ ಆಗ್ ಬರ್ಲಾರ್ದವ್ರಿಗೆ ಇಷ್ಟ ಪಡಂಗಿಲ್ಲ, ಒಬ್ರೊಬ್ರಿಗೆ ಇಷ್ಟ ಆಗುತ್ತಾ. ಇಷ್ಟ ಅಂತೆಲ್ಲ, ಆದ್ರೆ ನನ್ಗೆ ಇಷ್ಟ ಅಂತ ಅನ್ನೋದಕ್ಕಿನ್ನನು ಅದು ನೋಡಿ ಅಯ್ಯ ಛೀ ಅಂತ ಅನ್ಸಂಗಿಲ್ಲ. ಹುಟ್ಟಿ ಬೆಳೆದಿದ್ದೆ ನಾವ್, ಅದೇ ವಾತಾವರಣ ಇರ್ತೈತಿ. ಯಾಕ ಅದನ್ನ ಆಗ್ ಬರಂಗಿಲ್ಲ ನಂಗ, ಹಂಗಾಗಲ್ಲ ಹಿಂಗಾಗಲ್ಲ ಅಂತ ಹೇಳ್ಬೇಕು. ಸರಿ ಅಪ್ಪಿ, ಶ್ರೀಧಮ್ ಗನ್ನ ಕಾಟ್ ನೋಡ್ರಿ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ಪಾಲಕ್ ಪನ್ನೀರ್ ಮಾಡೀವಿ. ಟೇಸ್ಟ್ ಹೆಂಗಾಗ್ಯದ ಅಂತ ಹೇಳಿ. ನನಗಂತೂ ಮಾಡ್ಲಿಕ್ಕೆ ಚಲೋ ಆಗಿರ್ತೈತಿ. ತಿಂದಾರ ಹೇಳ್ಬೇಕ್ ನೋಡ್ರಿ ಹೆಂಗಾಗ್ಯದ ಅಂತ ಹೇಳಿ.
ಮಸ್ತ್ ಆಗೈತಿ.
ಚೆನ್ನಾಗೈತಾ ಮ್ಯಾಮ್? ಪಿನ್ಕೆ ಡಬ್ಬಿ ಮ್ಯಾಗ ಕೂತ ನೋಡ್ರಿ. ಉಣ್ರಿ, ಉಂಡ್ ಮೊದಲ್ ನನ್ ಟೇಸ್ಟ್ ಹೇಳ್ರಿ. ಅದ್ರದ ಮಸಾಲೆ ಇರ್ತದಲ್ಲಕ್ಕ, ಅದೊಂಥರ ಟೇಸ್ಟ್ ಬೇರೆ ಕೊಡ್ತೈತಿ. ಆದ್ರ
ಸಿಗ್ಲಿಲ್ಲ, ಸಿಗ್ಲಿಲ್ಲ.
ಸಿಗ ಇಲ್ಲಿ ಬಾಳ ಉಪಯೋಗ್ಸಂಗಿಲ್ಲಲ್ಲ, ಹಂಗಾಗಿ.
ನಾ ಎಲ್ಲಿ ಹೋಗೀನಿ ಅಂತ ಹೋದಂದ.
ಮುರಾಳಾಗ ಇಲ್ಲ ಬಿಡು.
ಮೊಳದಾಗಿಲ್ಲ.
ನಾನ್ ತಡ ಸಿಗ್ತಾವಂದೆ, ನೀನು ಬರುವಾಗ ನಾ ತೊಗೊಂಬರಕತ್ ಮಾಡಿದ್ದೆ, ಮತ್ತೆ ಇಲ್ಲೇ ಹೇಳದ್ ನಾನು.
ಅಲ್ಲಿ ಊರಾಕ್ ಹೋದ್ರ ಸಿಗ್ತಾವ, ಏನ್ ಮಾಡ್ತಾವ. ಇಲ್ಲಿ ನಾವಿದ್ದಲ್ಲಿ ಸಿಗಲ್ಲ. ಮತ್ತ ಎಲ್ಲಿ ಉಪಯೋಗ ಆಕಾವ ಅಲ್ಲಿ ಅಷ್ಟು ತರಿಸ್ತಾರಲ್ಲ ಅವು.
ಇಲ್ಲಿ ಬಾ ಮಾಡೋದೇ ಇಲ್ಲ ಯಾರು.
ಅಂತ ಗೋವಾ ಪುಳಿಯೋಗರೆ ಸಿಗಂಗಿಲ್ಲ. ಪುಳಿಯೋಗರೆ ಅನ್ನಕೇನ್ MTR ಏನು ಸಿಗಂಗಿಲ್ಲ.
ನಂಗ್ ಒಂದ್ ರೊಟ್ಟಿ ಸಾಕು.
ಗೋವಾದಾಗ ಮಾಮ MTR brand ಸಿಗಲ್ಲ ನೋಡ್, ನೀ ಏನಾರ ತಗೋ.
ಹ್ಮ್.
MTR masala ಸಿಗಲ್ಲ, MTR puliyogare ಸಿಗಲ್ಲ, ಸಾಂಬಾರ್ ಮಸಾಲೆ ಸಿಗಲ್ಲ. ನಮ್ಮ ಇಂಡಿಯಾ ಕರ್ನಾಟಕದಾಗ ಅಷ್ಟೇ MTR ಬಾಳ ಉಪಯೋಗಿಸ್ತಾರ.
ನನ್ಗ ಒಂದಿನ ಬರ್ತೀನಿ ಸರ್.
ಆದ್ರೂ ರೇಟ್ ಭಾರಿ ಅವ.
ಯಾವ ಮಸಾಲೆ ಕೊಡಿಸ್ಬೇಕು, ಕೊಡಿಸ್ಬಿಡು ನಾನು.
ಭಯಂಕರ ರೇಟ್ ಅಲ್ಲಿ.
ಗೋವಾದಾಗನು.
ಹ್ಮ್.
ಗೋವಾ ತುಟ್ಟಿ ಅದು, ಟೂರಿಸ್ಟ್ ಮಾಮ ಗೋವಾ.
ಏ ಬಿಡು.
ಬರೇ ಪ್ರವಾಸಿಗರ ಊರದು ಗೋವಾ. ಮತ್ ಸಾಮಾನ್ಯ ನೀ ಹ್ಞೂ, ಅದೊಂದೇ ಸಸ್ತಾ.
ಏನಿಲ್ಲ ನೋಡು ಅಲ್ಲಿ, ಡ್ರೆಸ್ ಒಂದು ಸಸ್ತಾ.
ಮತ್ತೆ ಎಂಜಾಯ್ ಮಾಡಾಕುನು ಹೆಣ್ಮಕ್ಳು ಫ್ಯಾಮಿಲಿ ಕರ್ಕೊಂಡ್ ಎಂಜಾಯ್ ಮಾಡೋದು ಅಲ್ಲದು.
ಇಲ್ಲ.
ಬರೇ ಹಿಂಗ ಬ್ಯಾಚುಲರ್ ಹೋಕಾರಲ್ಲ ಅಂತವ್ರಿಗೆ ಅಷ್ಟೇ ನೋಡು. ಕೆಸಿನೋ ಪಿಸಿನೋ ಏನೇನ ಅಂತಾರಲ್ಲ. ಇದ್ ಹೆಣ್ಮಕ್ಳನ್ನ ಕರ್ಕೊಂಡ್ ಬೀಚ್ ಒಂದು ಅಷ್ಟೇ, ಅದಷ್ಟೇ ಕರೆ ನೋಡು. ಗುಡಿ ಅಲ್ಲ ಒಂದ್ ಏನೂ ಅಲ್ಲ ಇಲ್ಲಿ ಹಂಗ.
ನಾವ್ ಬಂದಾಗ ತಾತ ಎಲ್ಲೆಲ್ಲ ಗುಡಿ ಕರ್ಕೊಂಡ್ ಹೋಗಿದ್ನಲ್ಲ ಬಸ್ನ್ಯಾಗ.
ಅದ್ ಕ್ಯಾಬ್ ಮಾಡ್ಕೊಂಡ್ ಹೋದ್ರ ಗೋವಾ ಬಿಟ್ಟು ದೂರ ಅದ ಒಂದ್ ಸ್ವಲ್ಪ.
ಮಾಡಿಲ್ಲ. ಸೂಪರ್ ಆಗೈತಿ.
ಸೂಪರ್ ಆಗೈತಲ್ಲ?
ಮಸ್ತ್ ಆಗೈತಿ.
ಸೃಷ್ಟಿ ನೀನು?
ಇನ್ನ ತಿಂದಿಲ್ಲ.
ನಾ ತಿಂದಿಲ್ಲ, ತಿಂದ್ಯಾ?
ಮಸ್ತ್ ಆಗೈತಿ.
ಬಾಗು ಮೇಡಮ್ ಮನಗಂಡಾಗೈತಿಲ್ಲ?
ಮನಗಂಡಾಗಿ.
Thank you ಮಾಡಿದ್ದಕ್ಕೂ ಸ್ವಲ್ಪ ಸಾರ್ಥಕ. ಬಿಸಿ ಬಿಸಿ ರೊಟ್ಟಿ ನೋಡ್ರಿ ಅದ್ರ ಜೊತೆಗೆ. ನಾವು ಊಟ ಗೀಟ ಮಾಡಿ ಮತ್ತೆ ಸಿಗ್ತೀವಂತ. ಹಾಯ್ ಫ್ರೆಂಡ್ಸ್, ನೋಡ್ರಿ ಪನ್ನೀರ್ ಪಲ್ಯ ಮಾಡಿದ್ನಲ್ಲ, ಅದನ್ನ ಪಲ್ಲಕ್ ಹಾಕಿ ಹೆಂಗ್ ಮಾಡ್ಬೇಕು ಮಾಡ ಬಂದಾಗ ರೆಸಿಪಿದು ವಿಡಿಯೋ ತಗೋಬೇಕಂತೇಳಿ ಅನ್ಕೊಂಡ್ನಿ, ಅದನ್ನ ತಗೊಳಕ್ ಆಗ್ಲಿಲ್ಲ.
ಗೊರಿಲ್ಲ ತೋರಿಸ್ತೀನಿ ಬಾರೋ ಅಪ್ಪ.
ಯಾಕಂದ್ರ ಶ್ರೀ ಊಟ ಮಾಡಕತ್ತಿದ್ನಲ್ಲ, ಅವಾಗ ಮೊಬೈಲ್ ತೋರ್ಸ್ಕೋತ ವಿಡಿಯೋ ತೋರ್ಸ್ಕೋತ ಹೊಟ್ಟೆ ಹಸು ಆದ್ರ ಗನ ಕಿರಿಕಿರಿ ಮಾಡ್ತಾನ ಅಶ್ವಿನ್, ಗೊತ್ತಾಗಲ್ಲ ಏನಿಲ್ಲ.
ಅದ್ರ ಮೇಲೆ ಇಡ್ತೀನಿ ನೋಡ್ ಮತ್ ನಾನು. ಆತು.
ಅದಕ್ಕ ಭಾಗ್ಯ ರೊಟ್ಟಿ ಮಾಡಕತ್ತಿದ್ಲಲ್ಲ, ಒಂದ್ ಫಸ್ಟ್ನೇ ರೊಟ್ಟಿ ಬಿಟ್ಟು ಎರಡನೇ ರೊಟ್ಟಿ ಮಾಡಿಲ್ಲ ಸ್ವಲ್ಪ ದಮ್ ಅಂದ್ರ ಹಾಲಾಗ ನೆನೆ ಇಟ್ಕಿಸಿ ಸೃಷ್ಟಿ ಊಟ ಮಾಡ್ಸಾತಿದ್ಲ.
ಶ್ರೀ ಗೊರಿಲ್ಲ ತೋರಿಸ್ಲಿ.
ಟೈಮ್ ಆಗತ್ತಂತೇಳಿ ನಾನು ಮಾಡಿಬಿಟ್ನಿ.
ಇಲ್ಲ, ಬೇಡ.
ನನ್ನ ಮೊಬೈಲ್ ಶ್ರೀ ಊಟ ಮಾಡ್ಸಂದಾಗ ತಗೊಂಡಿದ್ಲು, ವಿಡಿಯೋ ತೋರ್ಸ್ಕೋತ ಉಣ್ಸಾಕತ್ತಿದ್ಲಿಗಿ, ಹಂಗಾಗಿ ಏನು ವಿಡಿಯೋ ತಗೊಳ್ಳಿಲ್ಲ. ನಾವ್ ಒಂದ್ಸಲ ಬೇಕಾದ್ ನೋಡಿದ್ರ ಇದು ಮಾಡಿದ್ರ ಅಂತೇಳಿ ನಾನೇನ್ ರೆಸಿಪಿ ವಿಡಿಯೋ ಅಂತ ಹಾಕಂಗಿಲ್ಲ ನಿಮಗ್ ಗೊತ್ತ.
ನೋಡು ಗೊರಿಲ್ಲ, ನೋಡು ಗೊರಿಲ್ಲ, ಕಾಣುತ್ತೋಡು ಗೊರಿಲ್ಲ. ಶ್ರೀ
ಸುಮ್ನೆ ಏನಾದ್ರು ಮಾಡಿದ್ನಿ ಅಂತಂದ್ರ ವಿಡಿಯೋ ತಗೊಂಡಿರ್ತೀನಿ, ಇರ್ಲಿಕ್ಕಂದ್ರ ಇಲ್ಲ. ಇವತ್ತಿನ ವಿಡಿಯೋ ನಿಮಗ ಇಷ್ಟ ಆತ ಅಂತೇಳಿ ಅನ್ಕೋತೀನಿ. ಮಸ್ತ್ ಕಾಮಿಡಿ ಎಂಜಾಯ್ ಎಲ್ಲಾ ಮಾಡಿದ್ವಿ, ಅದನ್ನೆಲ್ಲ ವಿಡಿಯೋ ತಗೊಳಕ್ ಆಗ್ಲಿಲ್ಲ.
ಶ್ರೀ ನಮ್ಮನ್ ತಗೊಳತ್ತ ಶ್ರೀ, ಅದು ಕಡೆ ನೋಡತೈತಿ.
ಒಂದೊಂದ್ ಮನಿವು ಅವ್ರದ್ದು ಇವ್ರದ್ದು ಏನಾರ ಮಾತಾಡ್ತಿರ್ತೀವಲ್ಲ, ಸುಮ್ನೆ ಯಾಕಂತೇಳಿ ಏನು ತಗೊಳಿಲ್ಲ ನೋಡ್ರಿ. ಅಕ್ಕನು ಕೂಡ ಇವತ್ತು ಟ್ರೈನಿಂಗ್ ಹೋಗಿದ್ಲು.
ನೋಡ ಒದರ್ತದು ಗೊರಿಲ್ಲ.
ಬಂದ್ಲ, ಬಂದಿಂದ ಏನೈತಿ ಇವತ್ತ ಬ್ಲೌಸ್ ಕಟ್ ಮಾಡಿ ಬ್ಲೌಸ್ ಹೊಲಿಬೇಕಂತೇಳಿ ನಾಲ್ ತೊಳ್ಳಿಂತಿನೇ ತಗೊಂಬಂದಿನಿ.
ಗೊರಿಲ್ಲ
ಕಟ್ಟನು ಮಾಡ್ಲಿಲ್ಲ, ಮತ್ತ ಹೊಲ್ಯಾಕ್ನು ಆಗ್ಲಿಲ್ಲ. ಯಾಕಂದ್ರ ಲೈಟ್ ಹೋಗ್ಬಿಟ್ಟಿದ್ದು ನೋಡ್ರಿ ಇವತ್ತೇನೋ ಅಂತ ಗೊತ್ತಿಲ್ಲ.
ಅವ ಕಿಟಕಿ ತಾಕ್ ಹೋಗಂಬೇಡ.
ನಾನ್ ಇಲ್ಲೇ ಹೋಗ್ಯಾವನ್ ಅನ್ಕೊಂಡಿದ್ನಿ, ಮತ್ತ ನಾಲ್ ತೊಡ್ದಾಗ ಹೋಗಿದ್ವು ಅಂತ ಫೋನ್ ಹಚ್ಚಿದ್ನಲ್ಲ ಮಮ್ಮಿಗ್, ಮಮ್ಮಿನೂ ಹೇಳಿದ್ಲು.
ಬ್ಯಾಡ ಅದು. ಇಕ್ಕೋಬಾ ಮಮ್ಮಿ.
ಹಂಗಾಗಿ ಇರ್ಲಿ ಬಿಡು ಅಂತ ಹೇಳಿ ಕೆಸಿ ಬಿಟ್ನಿ. ನನಗ್ ಮೊಬೈಲ್ನು ಬೇಕಿತ್ತ, ಕರೆಂಟ್ ಇದ್ದಿದ್ದಿಲ್ಲ, ಮತ್ತ ಒಳಗಡೆ ಸರಿಯಾಗಿ ಕುಂದಿರ್ಲಿಲ್ಲ. ಅವ್ರ್ ನಡೆಯೋದು ಅವ್ರ್ ನಡೆಯೋದು, ನಾನು ಕೂಡ ಸಿಕ್ಕಾಪಟ್ಟೆ ಮಲ್ಕೊಂಡಿನ ಅಂತ ಹೇಳಿದ್ನಿ ಮುಂಜಾನೆನೆ ನಿಮಗ. ಹಿಂಗೈತಿ. ನಾಳೆಗ್ ಒಂದು ವಿಶೇಷ ವಿಡಿಯೋ ಮಾಡ್ಬೇಕಂತ ಮಾಡೀನಿ. ಅದ್ ಏನಂತ ಹೇಳಿ ಒಂದ್ ವೇಳೆ ಹೋಗಿದ್ನಪ್ಪ ಅಂತಂದ್ರ ನಿಮ್ಗ ನಾನು ತೋರಿಸ್ತೀನಂತ. ಅದು ವಿಡಿಯೋ ಏನೈತಿ ಅಂತ ಅಂತೇಳಿ ಫುಲ್ ಹಳೆ ಹಿಸ್ಟ್ರಿ ವಿಡಿಯೋ ನೋಡ್ರಿ. ಅದು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಿ ನೀವು. ಸನಿ ಇದ್ದವ್ರಿಗೂನು ಗೊತ್ತಿರ್ತದ ಇಲ್ಲಿ ನಾನು ಸುತ್ತಮುತ್ತ ವಿಡಿಯೋ ನೋಡೋರಿಗಂತ ಅನ್ಕೊಂಡು ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಮಾಡಿ ನೋಡ್ರಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ಒಂದ್ ಲಾಗ್ದಾಗ ಸಿಗುನಂತ. ಅಲ್ಲಿವರೆಗಿನು ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.